ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುಗರಿಗೆ ನಮಸ್ಕಾರ. ನಮ್ಮ ಚಾಲಕ ಸಹೋದರರಿಗೆ ಒಂದು ಸಣ್ಣ ಮಾಹಿತಿಯನ್ನ ಕೊಡಲಿಕ್ಕಿದ್ದೇವೆ. ಅದೇನಪ್ಪ ಅಂದ್ರೆ, ಅತಿಯಾದ ಮಳೆಗಾಲದಲ್ಲಿ ಮೇನ್ ಫ್ರಂಟ್ ಗ್ಲಾಸು ಒಳಗಡೆಯಿಂದ ಬ್ಲರ್ ಆಗಿ ಕಾಣಿಸ್ತಾ ಇರ್ತದೆ. ಹೊರಗಡೆಯಿಂದ ವೈಪರ್ ಹಾಕಿದ್ರು ಒಳಗಡೆಯಿಂದ ಬ್ಲರ್ ಬ್ಲರ್ ಆಗಿ ಕಾಣಿಸ್ತಾ ಇರ್ತದೆ. ಅದನ್ನ ನೀಟಾಗಿ ಕ್ಲೀನ್ ಮಾಡೋದು ಹೇಗಪ್ಪ ಅಂದ್ರೆ, ನೋಡಿ, ಈ ರೀತಿ ಆಗಿರ್ತದಲ್ಲ, ಇದನ್ನ ಬಟ್ಟೆಯಲ್ಲಿ ಒಂದು ಬಟ್ಟೆ ತಗೊಂಡು ಒರೆಸಿದ್ರೆ ಮತ್ತೆ ಇದೇ ರೀತಿ ಆಗ್ತಾನೆ ಇರ್ತದೆ. ಅದ್ರ ಬದಲಿಗೆ ಸ್ವಲ್ಪ ಶಾಂಪು ನೀರು ಮಾಡ್ಕೊಂಡು ಒಳಗಡೆಯಿಂದ ಸ್ಪ್ರೇ ಮಾಡ್ಕೊಂಡ್ರೆ ಇನ್ನು ಯಾವುದೇ ಕಾರಣಕ್ಕೂ ಅದು ಬ್ಲರ್ ಆಗಿ ಕಾಣಿಸೋದೇ ಇಲ್ಲ. ಇದನ್ನು ಶಾಂಪು ನೀರು ಮಾಡಿ ಈ ತರ ಗ್ಲಾಸಿಗೆ ಸ್ಪ್ರೇ ಮಾಡ್ಕೊಂಡಾದ್ಮೇಲೆ ಹೊರಗಡೆಯಿಂದ ಸ್ವಲ್ಪ ವೈಪರ್ನು ಸ್ಟಾರ್ಟ್ ಮಾಡಿ, ಅದಾದ ಬಳಿಕ ಒಳಗಡೆಯಿಂದ ಕೈಯಲ್ಲಿ ಒಂದು ಸ್ವಲ್ಪ ನೀಟಾಗಿ, ಬಟ್ಟೆ ಏನು ತಗೊಳ್ಳೋ ಅವಶ್ಯಕತೆ ಇಲ್ಲ, ಕೈಯಿಂದಾನೇ ಸ್ವಲ್ಪ ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಸಾಕು, ಗ್ಲಾಸು ನೀಟಾಗಿ ಕಾಣಿಸ್ತದೆ. ಈ ಒಂದು ನಮ್ಮ ವಿಡಿಯೋ ನೋಡಿ, ಈಗ ನಿಮಗೆ ಈ ರೀತಿಯಾಗಿ ನೀಟಾಗಿ ಗ್ಲಾಸು ಕಾಣಿಸ್ತಾ ಇರ್ತದೆ. ಮತ್ತೆ ನೀವು ಬಟ್ಟೆ ತಗೊಂಡು ಒರೆಸುವಂತ ಅವಶ್ಯಕತೆನೇ ಇರೋದಿಲ್ಲ. ಈ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.